Hi, welcome back to my channel Thamogna and Me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ಒಂದು ಡೆಮೋ ಕ್ಲಾಸ್ನ ಮಾಡ್ತಾ ಇದ್ದೀನಿ. ಅಂತಂದ್ರೆ ನಾನು ಲಾಸ್ಟ್ ಕ್ಲಾಸಲ್ಲಿ ನೋಡಿ ಕಮಲ್ ವರ್ಕ್ ಒಂದಷ್ಟು ವೇರಿಯೇಷನ್ಸ್ನ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ಇದನ್ನ ಯೂಸ್ ಮಾಡಿಕೊಂಡು ಒಂದು ಬಟ್ಟೆ ಮೇಲೆ ಹೇಗೆ ಮಾಡ್ಕೋಬೇಕು ಅಂದ್ರೆ ನಾನು ಇವತ್ತೊಂದು ಕುರ್ತಿಗೆ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಜಸ್ಟ್ 1 ಮೀಟರ್ ಬಟ್ಟೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅಂದ್ರೆ ಬೇಸಿಕ್ ಇಂದ ತೋರಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಹೇಗೆ, ಅದನ್ನ Tracing paper ಮೇಲೆ ತಗೊಳ್ಳೋದು ಹೇಗೆ, ಮತ್ತೆ Tracing paper ಮೇಲೆ ತಗೊಂಡಿರೋದನ್ನ ಬಟ್ಟೆ ಮೇಲೆ ಹೇಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಇದಿಷ್ಟು ಬೇಸಿಕ್. ಅದಾದ್ಮೇಲೆ ಆ ಡಿಸೈನ್ಗೆ ಹೇಗೆ ವರ್ಕ್ ಮಾಡಬೇಕು ಅದನ್ನ ಇವತ್ತು ಹೇಳ್ಕೊಟ್ಟಿದ್ದೀನಿ, ಓಕೆನಾ. ನೋಡಿ, ಅದಕ್ಕೆ ನಾನು 1 ಮೀಟರ್ ಪಾಪ್ಲಿನ್ ಕಾಟನ್ ತಗೊಂಡಿದ್ದೀನಿ, ಓಕೆನಾ. ಇದು ಅಂದ್ರೆ ಪಾಪ್ಲಿನ್ ಕಾಟನ್ ಏನಂತಂದ್ರೆ ಯೂಸ್ ಮಾಡ್ತಾ ಮಾಡ್ತಾ ವಾಶ್ ಮಾಡ್ತಾ ಇದೇನಾಗುತ್ತೆ, ಇನ್ನೂ ಸಾಫ್ಟ್ ಆಗುತ್ತೆ, ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೋಡಿ ಟೆಕ್ಸ್ಚರು ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಅದಕ್ಕೋಸ್ಕರ ನಾನು ಪಾಪ್ಲಿನ್ ಕಾಟನ್ ಯೂಸ್ ಮಾಡೋದು. ಇದು ಎಲ್ಲಾ ಕಲರ್ನು ಬರುತ್ತೆ, ಯಾವ ಕಲರ್ ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಬನ್ನಿ ಹೇಗ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇವಾಗ ಫಸ್ಟಿಗೆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಬಿಡೋಣ, ಓಕೆನಾ. ಇವಾಗ ಪಿಂಟರೆಸ್ಟ್ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಕೆಳಗಡೆ ನೋಡಿ ಸರ್ಚ್ ಬಟನ್ ಕಾಣ್ತಿದೆಯಲ್ವಾ, ಅದನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಮೇಲ್ಗಡೆ ಸರ್ಚ್ ಫಾರ್ ಡಿಸೈನ್ ಅಂತ ಬರುತ್ತೆ. ನೆಕ್ಸ್ಟ್ ಇವಾಗ ಯಾವ ಡಿಸೈನ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ನಾನಿಲ್ಲಿ Kamal Kadai work neck ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಅದ್ರ ರಿಲೇಟೆಡ್ ಯಾವ್ದ್ಯಾವ್ದು ಅಪ್ಲೋಡ್ ಆಗಿರುತ್ತೆ ಅಲ್ವಾ, ಅದೆಲ್ಲ ಇಲ್ಲಿ ಬರುತ್ತೆ. ಅಂದ್ರೆ ತುಂಬಾ ನಿಮ್ಗೆ ಆಪ್ಷನ್ಸ್ ಇರುತ್ತೆ ಇದರಲ್ಲಿ, ಓಕೆನಾ. ಇವಾಗ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಿಂಪಲ್ ಆಗು ಇದೆ ಮತ್ತೆ ಬೇಗ ಮುಗಿಯುತ್ತೆ, ಅದಕ್ಕೋಸ್ಕರ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನಿಮಗೆ ಬೇರೆ ಬೇರೆ ಡಿಸೈನ್ಗಳೆಲ್ಲ ಸಿಗುತ್ತೆ, ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೋಬಹುದು, ಓಕೆನಾ. ನೆಕ್ಸ್ಟ್ ಇವಾಗ ಯಾವ ಡಿಸೈನ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ನೋಡಿ ಕೆಳಗಡೆ 3 ಡಾಟ್ ಕಾಣ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಇಮೇಜ್ ಅಂತ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಏನು ಇಮೇಜ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ ಅದು ಗ್ಯಾಲರಿನಲ್ಲಿ ಸೇವ್ ಆಗಿರುತ್ತೆ. ಸೊ ಇವಾಗ ಕಾಪಿ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ಇವಾಗ ನಾನು ಪೇಪರ್ ಕಾಪಿ ಆ್ಯಪ್ನ ಯೂಸ್ ಮಾಡ್ತೀನಿ, ಓಕೆನಾ. ಇವಾಗ ನೋಡಿ ಎಷ್ಟು ದೊಡ್ಡದು ಚಿಕ್ಕದು, ನಾನು ಇವಾಗ ಟ್ಯಾಬಲ್ ಮಾಡಿ ತೋರಿಸ್ತಾ ಇದ್ದೀನಲ್ವಾ, ಇದೇ ಪ್ರೋಸೆಸ್ ನೀವು ಮೊಬೈಲಲ್ಲೂ ಮಾಡ್ಕೋಬೋದು, ಓಕೆನಾ. ಇವಾಗ ನಮಗೆ ನೆಕ್ಗೆ ಎಷ್ಟು ಬೇಕೋ ಅದನ್ನ ಮೆಷರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಏನು ಟ್ಯಾಬಲ್ ತೋರಿಸ್ತಾ ಇದ್ದೀನಿ ಅಲ್ವಾ, ಅದನ್ನೇ ನೀವು ಮೊಬೈಲಲ್ಲೂ ಮಾಡ್ಕೋಬೋದು, ಓಕೆನಾ. ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ನಿಮಗೆ ಶೋಲ್ಡರ್ ಎಷ್ಟು ಬೇಕಿರುತ್ತೆ ಅದನ್ನ ಬರೋ ಅಷ್ಟು, ಮತ್ತೆ ನಿಮಗೆ ನೆಕ್ ಡೀಪ್ ಎಷ್ಟು ಬೇಕಿರುತ್ತೆ ಅದನ್ನು ನೋಡ್ಕೋಬೇಕಾಗತ್ತೆ, ಓಕೆನಾ. ಇವಾಗ ನಿಮ್ಮ ಶೋಲ್ಡರ್ದು ಮತ್ತೆ ಡೀಪ್ ಎಷ್ಟು ಬೇಕೋ ಅದನ್ನ ಮೆಜರ್ ಮಾಡಿ ಇಟ್ಕೊಂಡಿರಿ, ಓಕೆನಾ. ನೆಕ್ಸ್ಟ್ ಇವಾಗ ಇದನ್ನ ಝೂಮ್ ಇನ್ ಝೂಮ್ ಔಟ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಫಿಕ್ಸ್ ಮಾಡಿಕೊಂಡು ಇದನ್ನ ಲಾಕ್ ಮಾಡ್ಕೋಬೇಕು ಸ್ಕ್ರೀನು. ನನಗೆ ಇವಾಗ 3 ಇಂಚಸ್ ಶೋಲ್ಡರ್ ಬೇಕಾಗುತ್ತೆ, ಮತ್ತೆ 5 ಇಂಚಸ್ಸು ನೆಕ್ದು ಡೀಪ್ ತಗೋತಾ ಇದ್ದೀನಿ, ಓಕೆನಾ. ಇವಾಗ ಇದನ್ನ ನೆಕ್ಸ್ಟ್ ಇದನ್ನ ಟ್ರೇಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಟ್ರೇಸಿಂಗ್ ಶೀಟ್ನ ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಮಧ್ಯಕ್ಕೆ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ನಾವು ಯಾವಾಗಲೂ ಅಷ್ಟೇನೆ 1/2 ಮಾತ್ರ ನಾವು ಈ ಥರ ಟ್ರೇಸ್ ಮಾಡ್ಕೋಬೇಕು. ನೆಕ್ಸ್ಟ್ ಅದನ್ನ ಆ ಕಡೆಗೆ ಮಿರರ್ ಇಮೇಜ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇವಾಗ 1/2ಗೆ ನೀಟಾಗಿ ಅದನ್ನ ಅಲೈನ್ ಮಾಡಿಕೊಂಡು ನೆಕ್ಸ್ಟ್ ಈ ಥರ ನಿಧಾನಕ್ಕೆ ಎಲ್ಲ ಡಿಸೈನ್ ಒಂದನ್ನು ಮಿಸ್ ಮಾಡದೇ ಇರೋ ಥರ ನೀಟಾಗಿ ನಾವು ಈ ಥರ ಟ್ರೇಸ್ ಮಾಡ್ಕೋಬೇಕು. ನಾನು ಟ್ರೇಸ್ ಮಾಡೋದಕ್ಕೆ ಯಾವಾಗಲೂ ಪರ್ಮನೆಂಟ್ ಮಾರ್ಕರೇ ಯೂಸ್ ಮಾಡ್ತೀನಿ. ನೋಡಿ, ಪರ್ಮನೆಂಟ್ ಮಾರ್ಕರ್ನ ಯೂಸ್ ಮಾಡೋದ್ರಿಂದ ಅದು ಬೇಗ ಡ್ರೈ ಆಗಿಬಿಡುತ್ತೆ. ನಾವೀಗ ಅದ್ರ ಮೇಲೆ ಇವಾಗ ಡಿಸೈನ್ ಮಾಡ್ತಾ ಮಾಡ್ತಾ ಅದ್ರ ಮೇಲೇನೆ ಕೈ ಮೂವ್ ಮಾಡ್ತಿರ್ತೀವಿ ಅಲ್ವಾ, ಆವಾಗ ಸ್ಮಡ್ಜ್ ಆಗೋದಾಗ್ಲಿ ನಮ್ಮ ಕೈಗೆ ಅದು ಸ್ಟೇನ್ ಆಗೋದಾಗ್ಲಿ ಆಗೋದಿಲ್ಲ. ಅದಕ್ಕೋಸ್ಕರ ಪರ್ಮನೆಂಟ್ ಮಾರ್ಕರ್ನ ಯೂಸ್ ಮಾಡಿದ್ರೆ ಒಳ್ಳೇದು. ಓಕೆನಾ? ಈ ಥರ ಡಿಸೈನ್ನ ಒಂದ್ ಕಡೆಯಿಂದ ನೀಟಾಗಿ ಮಾಡ್ಕೊಬಿಡ್ಬೇಕು. ನಮ್ಗೆ ಇವಾಗ ಡಿಸೈನೇ ಸಿಗ್ಲಿಲ್ಲ ಅಂದ್ರೂ ಈ ಥರ ಎಂಬ್ರಾಯ್ಡ್ರಿ ಮಾಡಿರೋ ಡಿಸೈನು ತಗೊಂಡು ನಾವು ಈ ಥರ ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು. ಓಕೆನಾ? ಇವಾಗ ಒಂದ್ ಸೈಡ್ ಎಲ್ಲ ಕಂಪ್ಲೀಟ್ ಆಗಿ ನಾನು ನೀಟಾಗಿ ಮಾಡ್ಕೊಂಡಿದ್ದಾದ್ಮೇಲೆ ಈ ಸೆಂಟರ್ದು ಏನಿದೆ ಅಲ್ವಾ ಅದನ್ನು ಇವಾಗಲೇ ಮುಗಿಸ್ಕೊಂಡ್ಬಿಡ್ತೀನಿ. ಓಕೆನಾ? ನೀಟಾಗಿ ಅಲೈನ್ ಮಾಡಿಕೊಂಡು ಅದನ್ನು ಟ್ರೇಸ್ ಮಾಡ್ಕೊಬಿಡ್ತೀನಿ. ಓಕೆ, ಇವಾಗ ಒಂದ್ ಸೈಡ್ ಕಂಪ್ಲೀಟ್ ಆಗಿದೆ. ಆಯ್ತಾ? ಇವಾಗ ನೆಕ್ಸ್ಟ್ ಇದನ್ನ ಮಿರರ್ ಇಮೇಜ್ನ ಈ ಕಡೆಗೆ ತಗೋಬೇಕು. ಅದನ್ನು ತಗೊಳ್ಳೋದು ಹೇಗೆ ಅಂತಂದ್ರೆ, ಇವಾಗ ನೋಡಿ ಇಷ್ಟಾದ್ಮೇಲೆ ಇವಾಗ ಟ್ಯಾಬ್ನ ತೆಗ್ದ್ಬಿಡ್ತೀನಿ. ಅಂದ್ರೆ ಇದ್ರದ್ದು ಕೆಲಸ ಇವಾಗ ಮುಗ್ದಿದೆ. ಸೊ ಇವಾಗ ಒಂದ್ ಸೈಡ್ ಆಗಿದೆ ಅಲ್ವಾ, ಇದೇ ತರ ಆ ಕಡೆಗೂ ಬರಬೇಕು ಅಂದ್ರೆ ಇದೇ ಪ್ರೊಸೆಸ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ನೋಡಿ ಈ ಕಡೆಗೆ ಟರ್ನ್ ಮಾಡಿಕೊಂಡು ನೀಟಾಗಿ ಇವಾಗ ಇದು ಇವಾಗ ಕಾಣಿಸ್ತಾ ಇರುತ್ತಲ್ವಾ, ಇದ್ರ ಮೇಲೆನೆ ನಾವು ಡಿಸೈನ್ನ ಮತ್ತೆ ಬರ್ಕೊಬಿಡ್ಬೇಕಾಗತ್ತೆ. ಏನಕ್ಕೆ ಈ ತರ ಮಾಡ್ಕೋಬೇಕು ಅಂತಂದ್ರೆ ಒಂದ್ ಸೈಡ್ ಒಂಥರ ಇನ್ನೊಂದ್ ಸೈಡ್ ಒಂಥರ ಬಂದ್ಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೇಮ್ ಡಿಸೈನ್ ಎರಡು ಸೈಡ್ಗೂ ಸೇಮ್ ಡಿಸೈನ್ ಬರುತ್ತೆ, ಮತ್ತೆ ಸೇಮ್ ಸೈಜು ಮತ್ತೆ ಶೇಪು ಬರುತ್ತೆ. ಅದಕ್ಕೋಸ್ಕರ ಇದೇ ತರ ಮಾಡ್ಕೋಬೇಕು. ಓಕೆನಾ? ಇವಾಗ ನೆಕ್ಸ್ಟು ಅದು ನೀಟಾಗಿ ಕಾಣಿಸ್ತಾ ಇರುತ್ತೆ, ಎಲ್ಲೂ ಮಿಸ್ ಆಗಲ್ಲ. ಈ ತರ ನೀಟಾಗಿ ಬರ್ಕೊಬಿಡ್ಬೇಕು. ಮತ್ತೆ ಇದು ಒಂದ್ಸಲ ಯೂಸ್ ಮಾಡಿದ್ಮೇಲೆ ಮತ್ತೆ ಮತ್ತೆ ಯೂಸ್ ಮಾಡ್ಕೋಬೋದು ಈ ಶೀಟಿಂದ ಮಾಡ್ಕೊಂಡಾಗ. ನೋಡಿ, ಇವಾಗ ಎರಡು side same design same pattern ಬಂದಿದೆ. ಓಕೆನಾ? ಈ ಥರ ಆದಮೇಲೆ ನೆಕ್ಸ್ಟ್ ಇವಾಗ ಬಟ್ಟೆ ಮೇಲೆ, ಇವಾಗ ಬಟ್ಟೆನ ನೋಡಿ ನಾನು 4 ಫೋಲ್ಡ್ ಮಾಡಿಟ್ಕೊಂಡಿದ್ದೀನಿ. ಓಕೆನಾ? ಹಿಂಗಿಂಗೆ ಲೆಂತು ಮತ್ತು ಇದು ವಿಡ್ತ್ ಈ ಥರ. ಸೊ ಇವಾಗ 4 ಫೋಲ್ಡ್ ಮಾಡಿರೋದು ಅಪೋಸಿಟ್ ಸೈಡ್ ಇರುತ್ತಲ್ಲ, ಅಲ್ಲಿಗೆ ನಾವು ಈ ಥರ ಒಂದು ಮಾರ್ಕ್ ಮಾಡ್ಕೊಬಿಡ್ಬೇಕು ಸೆಂಟರ್ಗೆ. ಓಕೆನಾ? ಸೆಂಟರ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಇಟ್ಕೋಬೇಕು. ನೀಟಾಗಿ ಫ್ಲಾಟಾಗಿ ಏನೂ ರಿಂಕಲ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಬಟ್ಟೆನ ಇಟ್ಕೋಬೇಕಾಗತ್ತೆ. ಇಟ್ಕೊಂಡಿದ್ದಾದ್ಮೇಲೆ ಒಂದು ಅರ್ಧ ಇಂಚು ಜಾಗನ ಬಿಟ್ಕೋಬೇಕಾಗತ್ತೆ. ಅಂದರೆ 1/4 ಇಂಚಿಂದ ಅರ್ಧ ಇಂಚು ಅದು ಹೊಲಿಯೋದಕ್ಕೆ ಅಂತ ಬಿಟ್ಕೋಬೇಕು. ನೆಕ್ಸ್ಟ್ ಇವಾಗ ನೀಟಾಗಿ ಆ ಸೆಂಟರ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ನೀಟಾಗಿ ಅಲೈನ್ ಮಾಡಿಕೊಂಡು ಈ ಥರ ಶೀಟ್ನ ಇಟ್ಕೋಬೇಕು.
ಇಟ್ಕೊಂಡಿದ್ದಾದ್ಮೇಲೆ ಬೇಕಿದ್ರೆ ಸೆಕ್ಯೂರ್ ಮಾಡ್ಕೊಳ್ಳೋಕೆ ನೀವು ಪಿನ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಓಕೆನಾ? ಎಲ್ಲ ಸೈಡು ಒಂದೊಂದು ಸೇಫ್ಟಿ ಪಿನ್ ಅಥವಾ ಗುಂಡ್ ಪಿನ್ ಬರುತ್ತಲ್ಲ, ಅದನ್ನ ಹಾಕ್ಬಿಟ್ಟು ಬೇಕಾದ್ರೂ ಇದನ್ನ ಸೆಕ್ಯೂರ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಹಂಗೆ ಮಾಡ್ಕೊಂತೀವಿ ಅಂದ್ರೂ ಮಾಡ್ಕೊಳ್ಳಿ, ಪರವಾಗಿಲ್ಲ, ಓಕೆನಾ? ಬಟ್ ಒಂದ್ಸಲ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಟ್ರೇಸ್ ಮಾಡೋದಕ್ಕೆ ಸ್ಟಾಪ್ ಮಾಡಬಾರ್ದು. ಇದನ್ನ ಕಂಟಿನ್ಯೂಸ್ ಆಗಿ ಒಂದ್ ಕಡೆಯಿಂದ ಮುಗಿಸ್ಕೊಬಿಡ್ಬೇಕು, ಇಲ್ಲ ಅಂದ್ರೆ ಡಿಸೈನ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಒಂದ್ ಕಡೆಯಿಂದ ನೀಟಾಗಿ ಮಾಡ್ಕೋಬೇಕು. ಇದನ್ನ ಮಾಡೋದಕ್ಕೆ ಪೆನ್ನು, ಪೆನ್ಸಿಲು, ಖಾಲಿ ಆಗಿರೋ ರೀಫಿಲ್ ಏನಾದ್ರೂ ತಗೋಬಹುದು, ಓಕೆನಾ? ಇವಾಗ ನಾನಿಲ್ಲಿ ಪೆನ್ಸಿಲ್ ತಗೊಂಡು ಇದನ್ನ ನೀಟಾಗಿ ಬರ್ಕೊಂಬಿಡ್ತಾ ಇದ್ದೀನಿ. ಇವಾಗ ಪೆನ್ಸಿಲ್ ತಗೊಳ್ಳೋದ್ರಿಂದ ನಂಗೆ ಎಲ್ಲೆಲ್ಲಿ ಬರ್ದಿದ್ದೀನಿ ಅಂತ ಕಾಣಿಸ್ತಾ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಟ್ರೇಸ್ ಆದ್ಮೇಲೆ ಡಿಸೈನ್ ಎಲ್ಲ ಈ ತರ ಬಂದಿರುತ್ತೆ, ಓಕೆನಾ? ನೆಕ್ಸ್ಟ್ ಇವಾಗ ಫ್ರೇಮ್ನ ಫಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ಇನ್ನರ್ ಲೂಪ್, ಇದು ಔಟರ್ ಲೂಪ್. ಇನ್ನರ್ ಲೂಪ್ನ ನಾವು ತಗೊಂಡು ಈ ತರ ಬಟ್ಟೆ ಕೆಳಗಡೆಗೆ ನೀಟಾಗಿ ಹಾಕೋಬೇಕು. ಅಂದ್ರೆ ನಾವಿವಾಗ ಎಲ್ಲಿಗೆ ಡಿಸೈನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಲ್ಲಿಗೆ ಹಾಕೋಬೇಕು. ಫಸ್ಟ್ ನೆಕ್ ಡಿಸೈನ್ ಏನಿದೆ ಅಲ್ವಾ, ಅದನ್ನ ಮುಗಿಸ್ಕೊಬಿಡೋಣ. ಅದಕ್ಕೋಸ್ಕರ ಈ ನೆಕ್ ಬಾರ್ಡರ್ ಲೈನ್ನ ಫಸ್ಟ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ಫ್ರೇಮ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬಟ್ಟೆಗೆ ಫ್ರೇಮ್ನ ಫಿಕ್ಸ್ ಮಾಡುವಾಗ ಎಳಿವಾಗ್ಲೂ ಅಷ್ಟೇ ನೋಡಿ, ಅಡ್ಡ ಲೈನು ಮತ್ತೆ ಉದ್ದ ಲೈನ್ ಇರುತ್ತಲ್ಲ, ಅಲ್ಲಿ ಇಟ್ಕೊಂಡು ಎಳೆದ್ರೆ ಬಟ್ಟೆ ಏನು ಸ್ಟ್ರೆಚ್ ಆಗಲ್ಲ. ನೋಡಿ, ಈ ತರ ಸ್ಟ್ರೆಚ್ ಆಗಲ್ಲ. ನೋಡಿ, ಇದು ಇವಾಗ ಈ ಕ್ರಾಸ್ ಲೈನ್ ಬರುತ್ತಲ್ಲ, ಇಲ್ಲಿ ಇಟ್ಕೊಂಡು ಎಳ್ದಾಗ ಬಟ್ಟೆ ಈ ತರ ಸ್ಟ್ರೆಚ್ ಆಗುತ್ತೆ. ಸ್ಟ್ರೆಚ್ ಆಗೋದಾಗ ಏನಾಗುತ್ತೆ, ನಿಮ್ಗೆ ಡಿಸೈನು ಬೇರೆ ಬೇರೆ ಶೇಪಲ್ಲಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ಈ ತರ ಅಡ್ಡಡ್ಡ ಎಳ್ಕೋಬಾರ್ದು. ನೀವು ಬಟ್ಟೆನ ಫ್ರೇಮ್ಗೆ ಫಿಕ್ಸ್ ಮಾಡಿದ್ಮೇಲೆ ಇದೇ ತರ ನೋಡಿ, ಈ ಕಡೆ ಈ ಕಡೆ, ಮೇಲ್ಗಡೆ ಮತ್ತೆ ಕೆಳಗಡೆ ಇದೇ ತರನೇ ಎಳ್ಕೋಬೇಕು. ಅಡ್ಡಡ್ಡ ಹೆಂಗೆಂಗೋ ಎಳೆದ್ರೆ ನಿಮ್ಗೆ ಈ ಡಿಸೈನ್ ಏನ್ ಬಂದಿರುತ್ತೆ ಅಲ್ವಾ, ಅದು ನಿಮ್ಗೆ ಸ್ಟ್ರೆಚ್ ಆಗ್ಬಿಡುತ್ತೆ. ಅವಾಗ ಡಿಸೈನ್ ನೀಟಾಗಿ ಬರಲ್ಲ, ಪ್ರಾಪರ್ ಆಗಿ ಬರಲ್ಲ, ಓಕೆನಾ? ಇವಾಗ ನೆಕ್ಸ್ಟ್ ನೆಕ್ ಲೈನಿಗೆ ಮಾಡೋದಕ್ಕೆ ನಾನು ಎರಡೆರಡು ಲೈನಲ್ಲಿ ಯಾವ್ದ್ಯಾವ್ದು ಡಿಸೈನ್ಸ್ ಎಲ್ಲ ಹೇಳ್ಕೊಟ್ಟಿದ್ದೀನಲ್ವಾ, ಅದೆಲ್ಲ ಸೂಟ್ ಆಗುತ್ತೆ. ಆಲ್ರೆಡಿ ನಾನು ಹೇಳ್ಕೊಟ್ಟಿರೋದು ನಾನು ಅಪ್ಲೋಡ್ ಮಾಡಿದ್ದೀನಿ ಇಷ್ಟು ಡಿಸೈನ್ಸ್. ಇವಾಗ ಅಂದರೆ ಬೇಸಿಕ್ ಸ್ಟಿಚಸ್ನ ಇಷ್ಟೂ ಆಲ್ರೆಡಿ ಮಾಡಿದ್ದೀನಿ, ಓಕೆನಾ? ಇದರಲ್ಲಿ ಯಾವ್ದು ಬೇಕಾದರೂ ನೀವು ಯೂಸ್ ಮಾಡಿಕೊಂಡು ಈ ನೆಕ್ ಲೈನ್ದು ಬಾರ್ಡರ್ನ ಕ್ರಿಯೇಟ್ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ತನಕ ಇಷ್ಟನ್ನು ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಇವಾಗ ಇದಕ್ಕೆ ವರ್ಕ್ ಮಾಡೋದಕ್ಕೆ, ಅಂದರೆ ನೆಕ್ದು ಬಾರ್ಡರ್ ಲೈನ್ ಏನಿದೆ ಅದಕ್ಕೆ ವರ್ಕ್ ಮಾಡೋದಕ್ಕೆ Anchor thread ತೊಗೊತಾ ಇದ್ದೀನಿ. ನೋಡಿ, ಥ್ರೆಡ್ ತಗೊಳ್ವಾಗ್ಲೂ ಅಷ್ಟೇ ತುಂಬ ಉದ್ದ ತಗೋಬಾರ್ದು. ಮತ್ತೆ ಯಾವುದೇ ಒಂದು ಎಂಬ್ರಾಯ್ಡ್ರಿನ ನೀವು ಮಾಡಬೇಕಾದ್ರೆ ಮೂರೆಳೆ ದಾರನೇ ತಗೋಬೇಕು, ಇಲ್ಲಾಂದ್ರೆ ತುಂಬಾ ದಪ್ಪ ಬರುತ್ತೆ, ಅಷ್ಟೊಂದು ಲುಕ್ ಬರಲ್ಲ ಡಿಸೈನ್ಸ್. ಅದಕ್ಕೋಸ್ಕರ. ಮತ್ತೆ ಇದನ್ನ ಬಿಚ್ಕೊಳ್ವಾಗ್ಲೂ ಅಷ್ಟೇನೆ ನೋಡಿ, ನೀಟಾಗಿ ಇದೇ ತರ ನನ್ನ ಕೈ ಹೇಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ತರ ಮಾಡ್ಕೊಂಡು ಬಿಚ್ಕೊಂಡಾಗ ಗಂಟಾಗಲ್ಲ, ನೀಟಾಗಿ ಬರುತ್ತೆ. ಮತ್ತೆ ಸೂಜಿನ ಪೋಣಿಸ್ಕೊಳ್ಳುವಾಗ್ಲೂ ಅಷ್ಟೇನೆ ನೋಡಿ, ಈ ತರ ಪಿಂಚಿಂಗ್ ಮೆಥಡ್ ಯೂಸ್ ಮಾಡಿ ನೋಡಿ, ಈ ತರ ನೀಟಾಗಿ ಪಿಂಚ್ ಮಾಡಿಬಿಟ್ಟು ಆ ಹೋಲ್ ಇರುತ್ತಲ್ಲ ಅದ್ರಲ್ಲಿ ನೀಟಾಗಿ ಸೂಜಿನ ಈ ತರ ಪಾಸ್ ಮಾಡಿದ್ರೆ ಒಂದೇ ಸೆಕೆಂಡಲ್ಲಿ ನೀವು ದಾರನ ಪೋಣಿಸ್ಕೊಬಿಡ್ಬೋದು ಈಸಿಯಾಗಿ. ದಾರನ ಪೋಣಿಸ್ಕೊಂಡಾದ್ಮೇಲೆ ನೋಡಿ, ಈ ತರ ಒಂದು ರೋಲ್ ಮಾಡಿ ನಾಟ್ ಮಾಡಿದ್ರೆ ಸಾಕು. ತುಂಬಾ ನಾಟ್ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟು ಮಾಡ್ಕೊಂಡ್ರೆ ಸಾಕಾಗತ್ತೆ, ಓಕೆನಾ? ಇವಾಗ ನೆಕ್ ಲೈನ್ದು ಬಾರ್ಡರ್ ಮಾಡೋದಕ್ಕೆ ಇವಾಗ ನೆಕ್ ಲೈನ್ದು ಬಾರ್ಡರ್ ಏನಿದೆ ಇದನ್ನ ಮಾಡೋದಕ್ಕೆ ನಾನು ಅಪ್ ಆ್ಯಂಡ್ ಡೌನ್ ಬಟನ್ ಹೋಲ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ up and down button hole ಸ್ಟಿಚ್ನ use ಮಾಡ್ತಾ ಇದ್ದೀನಿ. ಇದು ತುಂಬಾನೇ ಈಸಿ, ಬೇಗನೂ ಆಗೋಗುತ್ತೆ ಮತ್ತು ತುಂಬಾನೇ ಚೆನ್ನಾಗೂ ಕಾಣಿಸುತ್ತೆ. ಓಕೆನಾ? ನೋಡಿ, ಜಸ್ಟು ಎರಡು ಲೈನ್ ಹಾಕೊಂಡಿದ್ದೀವಲ್ಲ, ಮಧ್ಯದಿಂದ ದಾರ ತಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದ್ ಸೈಡ್ಗೆ ನೋಡಿ ಈ ಥರ ಬಟ್ಟೆ ಒಳಗಡೆಯಿಂದ ಒಂದ್ ಸೈಡ್ ಹಾಕ್ಬಿಟ್ಟು ಈ ದಾರನ ಈ ಥರ ಸೂಜಿ ಕೆಳಗಡೆಯಿಂದ ತಗೊಂಡು ಈ ಥರ ಎಳ್ಕೊಳ್ಳೋದಷ್ಟೇನೆ. ನೋಡಿ, ಬಟ್ಟೆ ಒಳಗಡೆಯಿಂದ ಸೂಜಿನ ಪಾಸ್ ಮಾಡಿಕೊಂಡು ದಾರನ ರೈಟ್ ಸೈಡ್ ಹಾಕೊಳ್ಳುವಾಗ ರೈಟ್ ಸೈಡ್ ತಗೊಳ್ಳಿ, ಮತ್ತೆ ಲೆಫ್ಟ್ ಹಾಕುವಾಗ ಅಷ್ಟೇನೆ ಲೆಫ್ಟ್ ಸೈಡ್ಗೆ ತಗೊಳ್ಳೋದು ಅಷ್ಟೇ. ತುಂಬ ಈಸಿ ಇದೆ. ಮತ್ತೇನಂದ್ರೆ ಸೂಜಿ ಕೆಳಗಡೆಯಿಂದ ತಗೋಬೇಕು ಅಷ್ಟೇನೆ. ಮತ್ತೆ ಬೇಗನೂ ಆಗೋಗುತ್ತೆ, ಮತ್ತೆ ತುಂಬಾನು ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಟಿಚ್ಚು. ಓಕೆನಾ? ಬೇಕಿದ್ರೆ ನೀವು ಇದೇ ಡಿಸೈನ್ನ ಸ್ಲೀವ್ಗೂ ಮಾಡ್ಕೋಬಹುದು, ಆಯ್ತಾ? ನಾನು ಸ್ಲೀವ್ಲೆಸ್ ಮಾಡ್ತಾ ಇರೋದ್ರಿಂದ ಬರೀ ನೆಕ್ ಡಿಸೈನ್ ಅಷ್ಟೇ ಮಾಡ್ತಾ ಇದ್ದೀನಿ. ಓಕೆ, ತುಂಬ ಈಸಿಯಾಗೂ ಮಾಡ್ಕೋಬಹುದು ಮತ್ತೆ ತುಂಬಾನು ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಇವಾಗ ಇದನ್ನ ಬಿಟ್ಟು ಬೇಕಿದ್ರೆ ನೀವು ಯಾವ್ದಾದ್ರು ಮಾಡ್ಕೋಬಹುದು. ನೋಡಿ, ಇಷ್ಟೇನೆ, ಸಿಂಪಲ್ ಆಗಿರುತ್ತೆ ಮತ್ತೆ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಇದೇ ತರ ಇವಾಗ ಕಂಪ್ಲೀಟ್ ನಾನು ಮಾಡ್ಕೊಂಡಿದ್ದೀನಿ. ಅಂದ್ರೆ ಈ ಕಡೆಯಿಂದ ಕೆಳಗಡೆಗೆ ಬಂದಿದ್ದೀನಿ ಮತ್ತೆ ಈ ಮೇಲಿಂದ ಹಾಕೊಂಡು ಕೆಳಗಡೆಗೆ ಬಂದಿದ್ದೀನಿ. ಎರಡು ಸೈಡನ್ನು ನೋಡಿ ಥ್ರೆಡ್ ಸೇಮ್ ಕಲರ್ ಬಂದಿದೆ ಅದೇ ತರಾನೇ. ಮತ್ತೆ ಬ್ಯಾಕ್ ಸೈಡಿಂದ ಈ ತರ ಕಾಣಿಸುತ್ತೆ. ಓಕೆನಾ? ಇವಾಗ ನೆಕ್ಸ್ಟು ಡಿಸೈನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಕಮಲ್ ವರ್ಕ್ ಥ್ರೆಡ್ಡು ನೋಡಿ ಇಷ್ಟಿದೆ ನನ್ನ ಹತ್ರ ಕಲೆಕ್ಷನ್. ಇವಾಗ ನನಗೆ ಇವಾಗ ಗ್ರೀನ್ಗೆ ಪಿಂಕ್ ಸೂಟ್ ಆಗುತ್ತೆ ಅನ್ನಿಸ್ತು, ಇವಾಗ ಪಿಂಕ್ ಕಲರಲ್ಲಿ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇನೆ ನೋಡಿ, ಸ್ವಲ್ಪನೇ ದಾರ ತಗೋಬೇಕು. ಓಕೆನಾ? ನೆಕ್ಸ್ಟ್ ಇದನ್ನು ಅಷ್ಟೇ ಈಸಿಯಾಗಿ ಪೋಣಿಸ್ಕೋಬೋದು. ಇದನ್ನು ಅದೇ ರೀತಿ ನೋಡಿ ಒಂದೇ ಸೆಕೆಂಡಲ್ಲಿ ಪೋಣಿಸ್ಕೋಬೋದು. ಮತ್ತೆ ಇದೇನು ತುಂಬ ದಪ್ಪ ಇರೋದಿಲ್ಲ, ಇದನ್ನು ಆರಾಮಾಗಿ ಯಾವ ಬಟ್ಟೆಗೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಓಕೆನಾ? ಇವಾಗ ಕೆಳಗಡೆಯಿಂದ ಈ ಥರ ತಗೋಬೇಕು. ಕಮಲ್ ವರ್ಕ್ ಥ್ರೆಡ್ ನಿಮಗೆ ಎಲ್ಲ ಕಡೆನೂ ಸಿಗುತ್ತೆ. ಅಂದರೆ ಎಲ್ಲಿ ಎಂಬ್ರಾಯ್ಡ್ರಿ ಮೆಟೀರಿಯಲ್ ಎಲ್ಲ ಸಿಗುತ್ತಲ್ವಾ, ಅಲ್ಲಿ ಈ ಥರ ದಾರಗಳು ಸಿಗುತ್ತೆ, ನೀವು ತಗೊಂಡು ಇಟ್ಕೋಬೋದು. ಓಕೆನಾ? ಇದು ಕಮಲ್ ವರ್ಕ್ ಮಾಡೋದಕ್ಕೆ ಕಮಲ್ ವರ್ಕ್ ಥ್ರೆಡ್ ಯೂಸ್ ಮಾಡಿದ್ರೇನೆ ಅದಕ್ಕೊಂದು ಲುಕ್ ಬರೋದು, ಅದು ಚೆನ್ನಾಗಿ ಕಾಣಿಸೋದು. ಬೇರೆ ಥ್ರೆಡ್ಡು ಇವಾಗ ಸಿಲ್ಕ್ ಥ್ರೆಡ್ಡು ಮತ್ತೆ ಮಾಮೂಲಿ ಇದನ್ನ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ತೀವಲ್ಲ, ಆ ಥ್ರೆಡ್ಡಲ್ಲೂ ಮಾಡ್ಬೋದು, ಬಟ್ ಅಷ್ಟೊಂದು ಲುಕ್ ಬರಲ್ಲ. ಈ ಥ್ರೆಡ್ ಯೂಸ್ ಮಾಡ್ಕೊಂಡು ಮಾಡಿದ್ರೇನೆ ಕಮಲ್ ವರ್ಕಿಗೆ ಒಂದು ಲುಕ್ ಬರೋದು. ಓಕೆನಾ? ಇವಾಗ ನೆಕ್ಸ್ಟು ನಾನು ಇದನ್ನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಬಟ್ ಇನ್ನೊಂದ್ಸಲ ನೋಡಿ, ಈ ಏನು ಪೀಕ್ಸ್ ಬರುತ್ತಲ್ಲ ಅದರೊಳಗಡೆ ಮಾತ್ರ ಈ ಥರ ನಾವು ಹಾಕ್ಕೊಂಡು ಈ ಥರ ಸ್ಕೆಲಿಟನ್ನ ಫಸ್ಟು ಕ್ರಿಯೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಫಸ್ಟ್ ಒನ್ ಬಿಡಬೇಕು, ಸೆಕೆಂಡ್ ಒನ್, ಮತ್ತು ಫೋರ್ತ್ ಒನ್, ಮತ್ತು ಸಿಕ್ಸ್ತ್ ಒನ್ ಈ ಥರದಕ್ಕೆ ಪಾಸ್ ಮಾಡ್ಕೋಬೇಕು. ಅಂದರೆ ಒಂದನ್ನು ಬಿಟ್ಟು ಒಂದರೊಳಗಡೆ ಈ ಥರ ಸೂಜಿನ ಪಾಸ್ ಮಾಡಿಕೊಂಡು ಇದನ್ನು ಬುಟ್ಟಿ ಎಣಿತೀವಲ್ಲ ಆ ಥರ ಹಾಕ್ಕೊಂಡು ಹೋಗೋದು ಅಷ್ಟೇ. ತುಂಬ ಈಸಿ ಇದೆ ಇದು. ಮತ್ತು ಒಂದು ಫನ್ ಆ್ಯಕ್ಟಿವಿಟಿ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದನ್ನು ಮಾಡೋದು. ನೋಡಿ ಇಷ್ಟೇನೆ. ಇವಾಗ ಇದನ್ನು ಇದೇ ಥರ ಮಾಡ್ಕೊಂಡು ಹೋಗಬೇಕು.
ಇದ್ರೊಳಗಡೆ ಇದು ದಾರ ಈ ಥರ ಪಾಸ್ ಮಾಡ್ಕೊಂಡು ಹೋದಂಗೆ ಹೋದಂಗೆ ಇದು ಫಿಲ್ ಆಗ್ತಾ ಬರುತ್ತೆ. ಇವಾಗ ಯಾವುದು ಸ್ಕೆಲಿಟನ್ ಫಿಲ್ ಆಗುತ್ತೆ ಅಂದ್ರೆ ಯಾವುದು ದಾರ ಫಿಲ್ ಆಗುತ್ತೆ ಅದನ್ನ ಬಿಟ್ಬಿಡ್ಬೇಕು. ನೆಕ್ಸ್ಟ್ ದಾರನ ಕಂಟಿನ್ಯೂ ಮಾಡಿಕೊಂಡು ಇದು ಕಂಪ್ಲೀಟ್ ಆಗೋ ತನಕ ಇದೇ ಪ್ರೊಸೀಜರಲ್ಲಿ ಮಾಡ್ಕೊಂಡು ಹೋಗ್ಬೇಕಷ್ಟೇನೆ. ಇವಾಗ ಫಸ್ಟ್ ಲೈನ್ ಎರಡು ಆ ಕಡೆ ಈ ಕಡೆ ಮುಗ್ದಿದೆ. ಇವಾಗ ಸೆಕೆಂಡ್ ಬಂತು. ಇವಾಗ ಇದು ಆಲ್ಮೋಸ್ಟ್ ಮುಗಿದ್ಮೇಲೆ ಇನ್ನು ಲಾಸ್ಟು ಮೇಲ್ಗಡೆ ಇದನ್ನ ಎರಡು ಇರುತ್ತಲ್ಲ ಅದನ್ನು ಅಷ್ಟೇನೆ ಇದೇ ರೀತಿ ಫಿಲ್ ಮಾಡಿಕೊಂಡು ಇದನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಆದ್ಮೇಲೆ ಈ ಥರ ಕಾಣಿಸುತ್ತೆ. ನಿಮಗೆ ಈ ದಾರ ಸಿಕ್ಕಲಿಲ್ಲ ಅಂದಾಗ ಬೇಕಿದ್ರೆ ನೀವು ನಾರ್ಮಲ್ ಇದನ್ನು ಬರುತ್ತಲ್ಲ ಎಂಬ್ರಾಯ್ಡ್ರಿ ಥ್ರೆಡ್, ಅದನ್ನ ಮತ್ತೆ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಬಟ್ ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ದಾರ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದ್ರದ್ದು ಅಂದ್ರೆ ಕಮಲ್ ವರ್ಕ್ ಅಂದಾಗ ಈ ಕಮಲ್ ವರ್ಕ್ ಥ್ರೆಡ್ ಯೂಸ್ ಮಾಡಿದ್ರೇನೆ ಅಲ್ವಾ ಚೆನ್ನಾಗಿ ಕಾಣಿಸೋದು. ಹಾಗಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಸಿಕ್ಕಿಲ್ಲ ಅಂದ್ರೆ ಬೇಕಿದ್ರೆ ಯಾವ್ದು ಸಿಗುತ್ತೆ ಅದ್ರಲ್ಲಾದ್ರೂ ಮಾಡ್ಕೊಂಡು ಒಂದು ಡ್ರೆಸ್ಸಿಗೆ ಟ್ರೈ ಮಾಡಿ ನೋಡಿ, ಓಕೆನಾ? ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ ಇವಾಗ ನಾನಿಲ್ಲಿ ಡಬಲ್ ಕಲರ್ ಯೂಸ್ ಮಾಡಿದ್ದೀನಿ ಕಮಲ್ ವರ್ಕ್ ಥ್ರೆಡ್ಡು, ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಇವಾಗ ಇದಿಷ್ಟು ಫ್ಲವರ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸುತ್ತೆ. ನೆಕ್ಸ್ಟ್ ಇವಾಗ ಈ ಒಳಗಡೆ ಬಳ್ಳಿಗಳು ಬರುತ್ತಲ್ಲ, ಇದನ್ನ ಮಾಡೋದಕ್ಕೆ ನಾನು ಮೂರೆಳೆ ದಾರ ತಗೊಂಡಿದ್ದೀನಿ, ಅಂದರೆ ಎಂಬ್ರಾಯ್ಡ್ರಿ ಥ್ರೆಡ್. ನೋಡಿ, ಇದು ಕಮಲ್ ವರ್ಕ್ ಹೈಲೈಟ್ ಆಗಬೇಕು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದ್ದೀನಿ, ಆಲ್ಮೋಸ್ಟ್ ಬಟ್ಟೆಗೆ ಹತ್ತತ್ರ ಇರೋ ಥರನೇ ಈ ಡಬಲ್ ಕಲರ್ದು ಗ್ರೀನ್ ಕಲರ್ ಥ್ರೆಡ್ ತಗೊಂಡಿದ್ದೀನಿ, ಓಕೆನಾ? ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಮಲ್ ವರ್ಕ್ ಏನು ಮಾಡಿದ್ದೀರಾ ಅದು ಹೈಲೈಟ್ ಆಗುತ್ತೆ, ಓಕೆನಾ? ಮತ್ತೆ ಇದನ್ನು ಅಷ್ಟೇನೆ ಯಾವ ಬಟ್ಟೆ ಮೇಲೆ ಮಾಡ್ತಿರ್ತೀರಲ್ವ ಅದ್ರ ಜೊತೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದಾಗ ನಿಮಗೆ ಎಂಬ್ರಾಯ್ಡ್ರಿ ತುಂಬಾನೇ ಚೆನ್ನಾಗಿ ಬರುತ್ತೆ, ಓಕೆನಾ? ನಾನಿಲ್ಲಿ ಬಳ್ಳಿ ಮಾಡೋದಕ್ಕೆ ನಾನು ಸ್ಟೆಮ್ ಸ್ಟಿಚ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಟೆಮ್ ಸ್ಟಿಚ್ನ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಈ ಸ್ಟೆಮ್ ಸ್ಟಿಚ್ನ ಫುಲ್ ಬಳ್ಳಿಗಳಿಗೆಲ್ಲ ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಲೀಫ್ನ ಫಿಲ್ ಮಾಡೋದಕ್ಕೆ ಫಿಶ್ ಬೋನ್ ಸ್ಟಿಚ್ನ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಮೇಲ್ಗಡೆ ಏನು ಪಾಯಿಂಟೆಡ್ ಎಂಡ್ ಬರುತ್ತಲ್ವ ಅಲ್ಲಿಂದ ತಗೊಂಡು ಮಧ್ಯದಿಂದ ಒಂದ್ಸಲ ಲೆಫ್ಟ್ಗೆ ಮತ್ತೆ ಒಂದ್ಸಲ ರೈಟ್ಗೆ ಈ ಥರ ಹಾಕೊಂಡು ಹೋಗೋದು ಅಷ್ಟೇನೆ. ಇದು ಲೀಫ್ನ ಫಿಲ್ ಮಾಡೋದಕ್ಕೆ ಈ ಸ್ಟಿಚು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಚಿಕ್ಕ ಲೀಫ್ ಆಗಲಿ ದೊಡ್ಡ ಲೀಫ್ ಆಗಲಿ ಇದನ್ನು ಯೂಸ್ ಮಾಡಿಕೊಂಡು ನೀವು ನೀಟಾಗಿ ಲೀಫ್ನ ಫಿಲ್ ಮಾಡ್ಕೋಬಹುದು. ಇದನ್ನ ಬಿಟ್ಟು ನೀವು ಬೇಕಿದ್ರೆ ಬಾಸ್ಕೆಟ್ ಸ್ಟಿಚ್ನ ಯೂಸ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಇನ್ನೊಂದು ಫ್ಲೈ ಸ್ಟಿಚ್ ಎಲ್ಲ ಬರುತ್ತಲ್ಲ ಅದನ್ನ ಬೇಕಾದ್ರೂ ಯೂಸ್ ಮಾಡಿಕೊಂಡು ಲೀಫ್ನ ಕಂಪ್ಲೀಟ್ ಮಾಡ್ಕೋಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಲೀಫ್ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತೀನಿ. ಅಂದ್ರೆ ಎಲೆಗಳು ಈ ತರ ಎಲ್ಲ ಬಳ್ಳಿಗಳೆಲ್ಲ ಬರುತ್ತಲ್ವಾ, ಇದನ್ನ ಫಿಲ್ ಮಾಡೋದಕ್ಕೆ ಯಾವುದೇ ಸ್ಟಿಚ್ಗಳನ್ನ ಯೂಸ್ ಮಾಡ್ಕೋಬಹುದು, ಅದೊಂದು ವಿಡಿಯೋನ ಮಾಡ್ತೀನಿ, ಓಕೆನಾ? ಇವಾಗ ಯಾವ್ದ್ಯಾವ್ದು ಲೀಫ್ಗಳು ಬಂದಿದೆ ಅದಕ್ಕೆಲ್ಲ ಇದೇ ಥರ ಫಿಶ್ ಬೋನ್ ಸ್ಟಿಚ್ನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ?
ಮತ್ತೆ ಇದಕ್ಕೆ ಬೇಕಿದ್ರೆ ನೀವು ಪಿಂಕ್ ಕಲರ್ದು ಅಥವಾ ವೈಟು ಯಾವುದಾದ್ರೂ ಇಲ್ಲ ಪಿಸ್ತಾ ಗ್ರೀನು ಯಾವುದಾದ್ರೂ ನೀವು ಇದಕ್ಕೆ ಬಾಟಮ್ನ ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಬಾಟಮ್ ಮತ್ತು ವೇಲ್ನ ಹಾಕೋಬೋದು. ಓಕೆನಾ? ಈ ಥರ ಡೈಲಿ ವೇರ್ ಕುರ್ತಾಸ್ಗೆಲ್ಲ ಇದೇ ಥರ ವರ್ಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ವರ್ಕ್ ಮಾಡೋದಕ್ಕೆ ಒಂದು 3 ಅವರ್ಸ್ ಸಾಕಾಯಿತು ನನಗೆ. ಓಕೆನಾ? ಆದಷ್ಟು ಬೇಗ ಮುಗ್ದೋಗುತ್ತೆ ಈ ಥರ ವರ್ಕ್ಗಳೆಲ್ಲ, ಸಿಂಪಲ್ ಆಗಿರುತ್ತಲ್ವಾ, ಬೇಗ ಮುಗ್ದೋಗುತ್ತೆ ಮತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಚಿಕ್ಕ ಚಿಕ್ಕದು ಲೀಫ್ ಬಂದಿದೆಯಲ್ಲ, ಅದಕ್ಕೂ ಸೇಮ್ ಅದೇ ಥರನೇ ಮಾಡ್ಕೊಂಡಿದ್ದೀನಿ. ಇದನ್ನ ಬಿಟ್ಟು ಬೇಕಿದ್ರೆ ನೀವು ಈ ಚಿಕ್ಕ ಚಿಕ್ಕ ಲೀಫ್ ಬಂದಿದೆಯಲ್ವಾ, ಅದಕ್ಕೆ ಬೇಕಿದ್ರೆ ನೀವು ಲೇಜಿ ಡೇಸಿ ಸ್ಟಿಚ್ ಅಥವಾ ಚೈನ್ ಸ್ಟಿಚ್ನ ಯೂಸ್ ಮಾಡ್ಕೋಬೋದು. ಬೇಕಿದ್ರೆ ಇದ್ರ ಜೊತೆಗೆ ಬೀಡ್ಸ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು, ಅದನ್ನು ಚೆನ್ನಾಗಿ ಬರುತ್ತೆ. ನೋಡಿ, ಕಂಪ್ಲೀಟ್ ಆದಮೇಲೆ ನಾನು ಈ ಕಮಲ್ ವರ್ಕ್ದು ಏನು ಪೆಟಲ್ಸ್ ಇದೆಯಲ್ಲ ನಾಲ್ಕು ನಾಲ್ಕು, ಅದ್ರ ಮಧ್ಯೆ ಒಂದೊಂದು ಸ್ಟೋನ್ ಹಾಕಿದ್ದೀನಿ. ನೋಡಿ, ಇದು ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇದೇ ಬೇರೆ ಬೇರೆ ಕಲರ್ ಕಾಂಬಿನೇಷನ್ಸು ಮತ್ತು ಪೆಟಲ್ದು ಬೇರೆ ಬೇರೆ ಶೇಪಲ್ಲೆಲ್ಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಈಸಿ ಇದೆ, ಬೇಗ ಮುಗ್ದೋಗುತ್ತೆ ಮತ್ತು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನೆಲ್ಲ ವೀಡಿಯೋಸ್ ಇಷ್ಟ ಆಯ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.